ಮುಖ್ಯಮಂತ್ರಿಯವ್ರಿಗೂ ಕೂಡ ಹೇಳಿದ್ದೀವಿ, ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈ ವರ್ಷವೂ ಕೂಡ ಐದು ಸಾವಿರ ಕೋಟಿ ಘೋಷಣೆ ಮಾಡಬೇಕು ಅಂತ ಅವರು ನಮಗೆ ಭರವಸೆನೂ ಕೂಡ ಕೊಟ್ಟಿದ್ದಾರೆ. ಈ ಬಾರಿ ಅದನ್ನು ಮೂರು ಸಾವಿರ ಕೋಟಿಯನ್ನು ಕೂಡ ನಾವು ಮೀರಿ ನಾವು ಖರ್ಚು ಮಾಡ್ತೀವಿ. ಯಾಕಂದರೆ ನಾವು ಹೇಳಿರುವಂಥ ಕಾರ್ಯಕ್ರಮಗಳು ಎಲ್ಲವೂ ಅನುಷ್ಠಾನಕ್ಕೆ ಬರ್ತಾ ಇದೆ. ಆರೋಗ್ಯ ಆವಿಷ್ಕಾರ ಯೋಜನೆ ಅಡಿಯಲ್ಲಿ ಮೊನ್ನೆ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಡೆದಿರುವಂತಹ ನಮ್ಮ ಸಂಪುಟ ಸಭೆಯಲ್ಲಿ ಸುಮಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು, urban P H C, urban C H C, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗಳು, ಆ್ಯಂಬ್ಯುಲೆನ್ಸಸ್ಗಳು, ಎಮ್ ಆರ್ ಐ ಸ್ಕ್ಯಾನಿಂಗ್ ಅವರು, ಡಯಾಲಿಸಿಸ್ ಸೆಂಟರ್ಸು, ನಾವೆಲ್ಲ ಏನು ಹೇಳಿದ್ದೀವಿ ಸುಮಾರು ಎಂಟುನೂರ ಐವತ್ತೇಳು ಕೋಟಿ ವೆಚ್ಚದಲ್ಲಿ ಎರಡು ವರ್ಷದಲ್ಲಿ ಮಾಡ್ತೀವಂತ ನಾವು ಹೇಳಿದ್ವಿ. ಈಗಾಗಲೇ ಸುಮಾರು ನಾನ್ನೂರ ಮೂವತ್ತೊಂಬತ್ತು ಕೋಟಿ, almost four hundred forty crores ಅಷ್ಟು ಟೆಂಡರ್ ಪ್ರಕ್ರಿಯೆ ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾಳೆ ಲಾಸ್ಟ್ ದಿನ ಇದೆ ಟೆಂಡರ್ ಹಾಕೋದು. ಇದು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಏನೇನು ಬಿಲ್ಡಿಂಗ್ಸ್ಗಳಿವೆ ಆ ಅದರ ಒಂದು ತಕ್ಕಂತೆ ಇದು K K R D B ಒಂದು ಇನಿಷಿಯೇಟಿವ್, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಇನಿಷಿಯೇಟಿವ್. ಇದು ಮುಂದೆ ಬರ್ತಕ್ಕಂಥ, ಈಗಲೇ ತಮಗೆ ಏನು ಕಾಣಲ್ಲ, ಆದರೆ ಮುಂದೆ ಬರ್ತಕ್ಕಂಥ ಒಂದು ಎರಡು ಎರಡು ಮೂರು ವರ್ಷದಲ್ಲಿ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅಂತಲೂ ಕೂಡ ಕಾಣ್ತದೆ. ಮುಂದಿನ ವರ್ಷ ಅದೇ ರೀತಿಯಿಂದ ನಾವು ಏನು ಉಳಿದಿದ್ದು ಏನೋ ಒಂದು ನಾನ್ನೂರು ಕೋಟಿದು ಏನೇನು ಬೇರೆ ಬೇರೆ ಪ್ರಾಜೆಕ್ಟ್ಸ್ನ ತಗೊಳ್ಬೇಕಾಗ್ತದೆ, ಅದನ್ನು ಕೂಡ ಮಾನ್ಯ ನಾನು ಆರೋಗ್ಯ ಸಚಿವರ ಜೊತೆನೂ ಕೂಡ ನಾನು ಮಾತಾಡಿದ್ದೀನಿ, ಅದನ್ನು ಕೂಡ ಆಗ್ತಾ ಇದೆ. ಅದೇ ಒಂದು ರೀತಿಯಿಂದ ಅಲ್ಪಸಂಖ್ಯಾತರ ಅಭಿವೃದ್ಧಿ ತಮಗೆ ನಾನೇನು ಹೇಳಿದ್ದೆ, ಅಲ್ಪಸಂಖ್ಯಾತರ ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಮೌಲಾನಾ ಆಜಾದ್ ಶಾಲೆಗಳು, ಎಮ್ ಡಿ ಆರ್ ಎಸ್ ಶಾಲೆಗಳು, ಹಾಸ್ಟೆಲ್ಸ್ಗಳ ಒಂದು ಉನ್ನತೀಕರಣ, ಅದಕ್ಕೆಲ್ಲ ಮೇಲ್ದರ್ಜೆಗಳು ಎಲ್ಲ ಮಾಡಬೇಕಂದ್ರೆ ಆ ಒಂದು ಮಾಡೆಲ್ ಶಾಲೆಗಳಿಗೂ ಕೂಡ ಸುಮಾರು ನಲವತ್ತೆಂಟು ಮುನ್ನೂರ ಐವತ್ತೆಂಟು ಕೋಟಿ ವೆಚ್ಚದಲ್ಲಿ ಆ ಒಂದು ಟೆಂಡರ್ ಪ್ರಕ್ರಿಯೆ ಕೂಡ ಬಹಳಷ್ಟು ಕಡೆ ಮುಗಿದಿದೆ. ಇನ್ನು ಈ ತಿಂಗಳಲ್ಲಿ ಅದನ್ನು ಕೂಡ ಮುಗಿತದೆ. ಯಾಕಂದರೆ ಇದನ್ನು ಸುಮಾರು ಮುನ್ನೂರ ಐವತ್ತೆಂಟು ಕೋಟಿ ಅಂದರೆ ನೂರ ಎಂಬತ್ತು ಕೋಟಿ ಮಂಡಳಿ ವತಿಯಿಂದ, ನೂರ ಎಂಬತ್ತು ಕೋಟಿ ಅಲ್ಪಸಂಖ್ಯಾತರ ಇಲಾಖೆ ವತಿಯಿಂದ. ಈ ವರ್ಷ ನಾವು ತೊಂಬತ್ತು ಕೋಟಿ ಇದಕ್ಕೋಸ್ಕರ ನಾವು ಮೀಸಲಿಟ್ಟಿದ್ದೀವಿ. ಮುಂದಿನ ವರ್ಷ ತೊಂಬತ್ತು ಕೋಟಿ ಮತ್ತೆ ಇಲಾಖೆ ವತಿಯಿಂದ ಇದನ್ನು ಕೂಡ ಇದೆಲ್ಲ ಕೆಲಸ ಕಾರ್ಯಕ್ರಮಗಳು ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಅವ್ರಿಗೂ ಅವರು ಸ್ವಲ್ಪ ತಾವೆಲ್ಲ ನೋಡಿದ್ದೀರಿ, ಆರಾಮಿರಲಿಲ್ಲ ಅಂತ ಆ ಒಂದು ಕಾರಣಕ್ಕೆ ಆಗಿಲ್ಲ. ಎಲ್ಲ ಒಂದೊಂದು ಹಂತ ಹಂತವಾಗಿ ಜಿಲ್ಲಾ ಮಟ್ಟದಲ್ಲಿ ನಾವು ಇಡ್ತಾ ಇದ್ದೀವಿ. ಮತ್ತು ಅದ್ರ ಜೊತೆಯಾಗಿ ಕಲ್ಯಾಣ ಪಥವನ್ನು ಕೂಡ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ಮುಗ್ದಿದೆ. ಮಾನ್ಯ ಮುಖ್ಯಮಂತ್ರಿಗೆ ನಾವು ಕಾಯ್ತಾ ಇದ್ದೀವಿ, ಅವ್ರ ಅವ್ರ ಕಡೆಯಿಂದ ಪ್ರಾರಂಭ ಮಾಡಬೇಕಂತ. ಸುಮಾರು ಮುನ್ನೂರ ಮೂವತ್ತು ಕೋಟಿ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಈಗಾಗಲೇ ಮೀಸಲಿಟ್ಟು ಹಣವು ಕೂಡ ನಾವು ಬಿಡುಗಡೆಯನ್ನು ಮಾಡಿದ್ದೀವಿ. ಹಿಂದುಳಿದ ವರ್ಗದ ಅಭಿವೃದ್ಧಿಗಾಗಿ ಸುಮಾರು ಮೂವತ್ತು ನಾಲ್ಕು ಕಡೆ ನೂರ ಐವತ್ತಾರು ಕೋಟಿ ವೆಚ್ಚದಲ್ಲಿ ಅರ್ಧ ಅರ್ಧ ಭಾಗದಲ್ಲಿ ಹಿಂದುಳಿದ ವರ್ಗ ಅಭಿವೃದ್ಧಿಗೂ ಕೂಡ ಟೆಂಡರ್ ಪ್ರಕ್ರಿಯೆ ನಡೆದಿದೆ. ಶೋಷಿತ ಜನಾಂಗ, ಶೋಷಿತ ವರ್ಗದವರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹಾಸ್ಟೆಲ್ಸು ಅದೆಲ್ಲ ಏನು ಆಗಬೇಕಾಗಿದೆ, ಆ ಒಂದು ಟೆಂಡರ್ ಪ್ರಕ್ರಿಯೆ ಸುಮಾರು ಇನ್ನೂರ ಎಂಬತ್ತಾರು ಕೋಟಿ ಈ ವರ್ಷ ಒಂದು ಒನ್ ಥರ್ಡ್ ಅಮೌಂಟು ನಾವು ನಾವು ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಇಟ್ಟಿದ್ದೀವಿ. ಅದಕ್ಕೂ ಕೂಡ ಫಿಫ್ಟಿ ಫಿಫ್ಟಿ ರೇಷಿಯೋದಲ್ಲಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಇದು ಇಲ್ಲಿ ಇರ್ತಕ್ಕಂಥ ಒಂದು ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲೂ ಕೂಡ ಟೆಂಡರ್ ಪ್ರಕ್ರಿಯೆ ಇದೆಂದೂ ಕೂಡ ಆಗಿರಲಿಲ್ಲ. ನಾನು ಮತ್ತೆ ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ಒಂದು ಹದಿನೂ ಹದಿನಾರು ಹೊಸದಾಗಿ ನಮ್ಮ ಭಾಗದಲ್ಲಿರ್ತಕ್ಕಂಥ ಹದಿನೆಂಟರಲ್ಲಿ ಹದಿನಾರು ಮಿನಿ ವಿಧಾನಸೌಧಗಳು ಆ ಒಂದು ಟೆಂಡರ್ ಪ್ರಕ್ರಿಯೆಯು ಕೂಡ ನಡೆದಿದೆ. ಇದೆಲ್ಲ ಕಾರ್ಯರೂಪಕ್ಕೆ ಬರ್ತಾ ಇದೆ ಅಂತ ತಮ್ಗೆ ಹೇಳ್ತಾ ಇದ್ದೇನೆ. ಹದಿನಾರು ಹದಿನಾರು ಪ್ರತಿಯೊಂದು ನಮ್ಮಲ್ಲಿ ಇರ್ತಕ್ಕಂಥ ಹದಿನೆಂಟು ಹೊಸ ತಾಲೂಕುಗಳು ಘೋಷಣೆ ಆಗಿದೆ. ಎಲ್ಲೆಲ್ಲಿ ಜಾಗ ಇದೆ, ಏನೇನಿಲ್ಲ, ಎಲ್ಲ ಕಡೆ ನಾವು ಮಾಡ್ತಾ ಇದ್ದೀವಿ. ಏನೂ ತಾರತಮ್ಯ ಇಲ್ಲ. ಯಾವ ಒಂದು ಕ್ಷೇತ್ರ ಅಂತಲ್ಲ, ಯಾವ್ದ್ಯಾವುದು ಅನೌನ್ಸ್ ಆಗಿದೆ ಪಕ್ಷರಹಿತವಾಗಿ ಪ್ರತಿಯೊಂದು ಮತಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಹೊಸ ತಾಲೂಕಾಗಿದೆ ಅಲ್ಲಿ ಮಿನಿ ವಿಧಾನಸೌಧ ಆಗ್ತಾ ಇದೆ. ಸುಮಾರು ನೂರ ಮೂವತ್ತೇಳು ಕೋಟಿ ಐವತ್ತು ಲಕ್ಷ ವೆಚ್ಚದಲ್ಲಿ ಅದನ್ನು ಕೂಡ ಆಗ್ತಾ ಇದೆ. ಅದು ಫಿಫ್ಟಿ ಫಿಫ್ಟಿ ಪರ್ಸೆಂಟಲ್ಲಿ ಮಾನ್ಯ ಕಂದಾಯ ಸಚಿವರು ನಮ್ಮ ಭಾಗದಲ್ಲಿ ಇರ್ತಕ್ಕಂಥ ಮೊದಲ ಬಾರಿಗೆ ಎಂಟು ಕೋಟಿ ಅರವತ್ತು ಲಕ್ಷ ವೆಚ್ಚದಲ್ಲಿ ಒಂದು ಮಿನಿ ವಿಧಾನಸೌಧ ಆಗಬೇಕು. ನಾಲ್ಕು ಕೋಟಿ ಮೂವತ್ತು ಲಕ್ಷ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಮತ್ತು ನಾಲ್ಕು ಕೋಟಿ ಮೂವತ್ತು ಲಕ್ಷ ಕಂದಾಯ ಇಲಾಖೆ ವತಿಯಿಂದ ಮಾಡ್ತಕ್ಕಂಥ ಒಂದು ಪ್ರಯತ್ನ, ಒಂದು ಪ್ರಕ್ರಿಯೆಯು ಕೂಡ ನಡೀತಾ ಇದೆ. ಅದರ ಜೊತೆಯಾಗಿ ತಾವು ನೋಡ್ತಕ್ಕಂಥ ಎಮ್ ಸಿ ಎಚ್ ಆಸ್ಪತ್ರೆ ಆಗಿರ್ಬೋದು, ಮತ್ತು ಈ ಈ ಒಂದು ಜಯದೇವ ಹೃದಯ ರೋಗಕ್ಕೆ ಸಂಪೂರ್ಣವಾದ ಒಂದು ಅನುದಾನವೂ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಕೊಟ್ಟಿದ್ದೀವಿ. ಹಿಂದೆ ಇರ್ತಕ್ಕಂಥ ಒಂದು ಸರ್ಕಾರ ಇರ್ತಕ್ಕಂಥ it was only one eighty two point six five crores. ನಂತರ ನಾವು ಬಂದಾಗ ಹಿಂದಿನ ವರ್ಷ ಸುಮಾರು ನಲವತ್ತು ಕೋಟಿ ನಾವು ಅದಕ್ಕೆ ನೀಡಿದ್ದೀವಿ. ಈ ವರ್ಷವೂ ಕೂಡ ಸುಮಾರು ಒಂದು ಅರವತ್ತೆಂಟು ಕೋಟಿ ಅಷ್ಟು ಈ ಒಂದು ಭಾಗದ ಜನರಿಗೆ ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ನಮ್ಮ ಸನ್ಮಾನ್ಯ ಈ ಒಂದು ಭಾಗದ ನಾಯಕರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಬಂದಿದ್ದರು. ಆ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ರಿ. ಮತ್ತು ಈಗ ಮೊನ್ನೆ ಬಜೆಟ್ ಮೀಟಿಂಗಲ್ಲೂ ಕೂಡ ನಮಗೆಲ್ಲ ನಮ್ಮ ಈ ಒಂದು ಪ್ಲ್ಯಾನಿಂಗ್ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಬೋರ್ಡ್ ಮೀಟಿಂಗ್ ಮೊನ್ನೆ ಶುಕ್ರವಾರ ಮಾನ್ಯ ಮುಖ್ಯಮಂತ್ರಿಯವರ ಒಂದು ನಿವಾಸದಲ್ಲಿ ನಡೆದಿತ್ತು. ಅಂತಹ ಒಂದು ಸಂದರ್ಭದಲ್ಲಿ ಎಲ್ಲ ಎಲ್ಲರೂ ಕೂಡ ಮಾನ್ಯ ಕಾರ್ಯದರ್ಶಿಯವರು ಕೂಡ ನಮ್ಮ ಜೊತೆನೇ ಇದ್ದರು. ಆರ್ಥಿಕ ಇಲಾಖೆ ಸಂಪೂರ್ಣವಾಗಿ ಇದ್ದರು. ನಮ್ಮ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ನಮ್ಮ ಏನ ಪ್ರಗತಿ ಪರಿಶೀಲನೆ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಕೂಡ ನಾವು ಹೇಳಿದ್ದೀವಿ. ಅವರು ಅವರು ಈ ವರ್ಷವೂ ಕೂಡ ಐದು ಸಾವಿರ ಕೋಟಿ ಘೋಷಣೆ ಮಾಡ್ತಾರೆ ಅಂತ ನಮಗೆ ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಈ ಆಗ ನಂತರ ಮುಂದೆ ಇರತಕ್ಕಂಥ ವರ್ಷದಲ್ಲಿ ಹೊಸದಾಗಿ ಏನೇನು ಕಾರ್ಯಕ್ರಮಗಳನ್ನು, ಈಗಾಗಲೇ ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಈಗ ತೊಗೊಂಡಿದ್ದೀವಿ. ಬಹುಶಃ ಈ ಒಂದು ಬಡ್ಜೆಟ್ ಬಡ್ಜೆಟ್ ಸೆಷನ್ ಮಾರ್ಚಲ್ಲಿ ಆಗ್ತದೆ. ಬಡ್ಜೆಟ್ ಸೆಷನ್ ಆದ ನಂತರ ನಾವು ನಮ್ಮ K K R D B ಒಂದು ಮೀಟಿಂಗ್, ಬೋರ್ಡ್ ಮೀಟಿಂಗನ್ನು ನಾವು ಕರೆಸಿ ಮುಂದೆ ಇರ್ತಕ್ಕಂಥ ಈ ಒಂದು ಭಾಗದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಯಾವ ಯಾವೊಂದು ರೀತಿಯಿಂದ ಯಾವ ಯಾವ ಒಂದು ಹೊಸದಾಗಿ ಇರ್ತಕ್ಕಂಥ ಒಂದು ಪ್ರಾಜೆಕ್ಟ್ಸ್ ತೊಗೊಳ್ಬೋದು, ಏನೇನು ನಾವು ಮಾಡಬಹುದು, ಅವರಲ್ಲಿ ಆಗ್ತಕ್ಕಂಥ ಒಂದು ಘೋಷಣೆ ಆದ ನಂತರ, ಒಂದು ಅಲೋಕೇಶನ್ ಆದ ನಂತರ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ವಿವಿಧ ಕಾರ್ಯಕ್ರಮಗಳು, ಯೋಜನೆಗಳು ನಾವು ಮಾಡ್ತಕ್ಕಂಥ ಒಂದು ಪ್ರಾಮಾಣಿಕವಾದ ಒಂದು ಪ್ರಯತ್ನವೂ ಕೂಡ ನಾವು ಮಾಡ್ತಾ ಇದ್ದೀವಿ. ಇವತ್ತು ಇಲ್ಲಿ ಇರ್ತಕ್ಕಂಥ ನಮ್ಮ ಕ ಮಂಡಳಿ ವತಿಯಿಂದ ಒಂದು ಭಾಳಷ್ಟು ಒಂದು ಸರಳೀಕರಣ ಮಾಡಿದ್ದೀವಿ. ಇವಾಗ ಎಲ್ಲ ಬಿಲ್ಸ್ ಪೇಮೆಂಟ್ಸ್ಗಳಾಗಲಿ, ಬೇರೆ ಬೇರೆ ವಿಷಯಗಳಾಗಲಿ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ತಮ್ಮೆಲ್ಲರಿಗೆ ನಾನು ಏನು ಕೇಳಬೇಕಂದ್ರೆ, ಇದು ಈ ಇವಾಗ ಮತ್ತೆ ಪ್ರೊಫೆಸರ್ ಗೋವಿಂದರಾವ್ ಎಂ ಗೋವಿಂದರಾವ್ ಅವರ ಒಂದು ಸಮಿತಿಯು ಕೂಡ ಮೊನ್ನೆ ಬಂದಾಗ ಅವ್ರ ಜೊತೆನೂ ಕೂಡ ನಾವು ಸಮಾಲೋಚನೆಯನ್ನು ಮಾಡಿ ಹಿಂದೆ ಇರ್ತಕ್ಕಂಥ ಒಂದು ಸಮಿತಿ, ಯಾಕಂದರೆ ಅವರು ಮಾಡ್ತಕ್ಕಂಥ ಕೆಲಸ ಒಂದು ಪ್ರಪೋಸಲ್ಸು ಒಂದು ಏನೇನು ಕೊಡ್ತಾರೆ, ಪ್ರೋಗ್ರಾಮ್ಸ್ ಎಲ್ಲ ಏನು ಕೊಡ್ತಾರೆ ಈ ಒಂದು ಭಾಗದ ಅಭಿವೃದ್ಧಿಗಾಗಿ, ಒಂದು ಸಮಗ್ರ ಒಂದು ಅಭಿವೃದ್ಧಿಗಾಗಿ ಅವರು ಕೂಡ ಮಾಡ್ತಾ ಇದ್ದಾರೆ. ಅವ್ರ ಜೊತೆನೂ ನಾವು ಕೂಡ ಸಮಾಲೋಚನೆ ಮೀಟಿಂಗ್ ಮಾಡಿದ್ದೀವಿ, ಮುಂದೆನೂ ಕೂಡ ನಾವು ಮಾಡ್ತೀವಿ. ಈ ಎಲ್ಲ ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ ಈ ಒಂದು ಭಾಗಕ್ಕೆ ಹೆಚ್ಚು ಹೆಚ್ಚಿನ ಒತ್ತು ನಮ್ಮಲ್ಲಿ ಇರ್ತಕ್ಕಂಥ ಮೇನ್ಲಿ ನಾವು ಎಜುಕೇಷನ್ ಆಗಲಿ, ಹೆಲ್ತ್ ಆಗಲಿ, ಮಾಲ್ನ್ಯೂಟ್ರಿಷನ್ಗಳಾಗಲಿ, ಮತ್ತು ಬೇರೆ ಬೇರೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ಸ್ಗಳಾಗಲಿ ಸರಿಯಾದ ರೀತಿಯಿಂದ ಮಾಡಬೇಕಾಗ್ತದೆ. ಆದರೆ ನಾನು ನಾನು ಒಬ್ಬ ಒಬ್ಬ ವೈದ್ಯನಾಗಿ ಹಾಗೂ ಎಜುಕೇಷನ್ಗಾಗಲಿ ಹೆಲ್ತ್ಗಾಗಲಿ ಹೆಚ್ಚಿನ ಒಂದು ಒತ್ತು ಕೊಡ್ತಾ ಇದ್ದೀವಿ. ನಮ್ಮಲ್ಲಿ ಅಭಿವೃದ್ಧಿ ಆಗಬೇಕಂದ್ರೆ, ಕಾಣಬೇಕಂದ್ರೆ ಈ ಒಂದು ಸಮಿತಿನೂ ಕೂಡ ಏನಾಗ್ತ ಏನು ಏನಾಗಿದೆ ಸರಿ, ಎಕ್ಸ್ಪರ್ಟ್ ಕಮಿಟಿ.